ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ 8 ಗಂಟೆಗೆ ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳು ಆಲ್ರೆಡಿ ಆಲೇ ಎದ್ದಿದ್ದಾಳೆ. ಎಲ್ಲ ಕಸ ಎಲ್ಲ ಹೊಡೆದಿದ್ದಾಯಿತು ಆಲೇನೆ, ಅದಕ್ಕೆ ನೆಲ ಒರೆಸ್ತಾ ಇದ್ದೀನಿ. ಇವತ್ತು ಮಂಗಳವಾರ, ಅದಕ್ಕೇ ಎಲ್ಲ ನೆಲ ಒರೆಸ್ಬಿಡೋಣ, ನೆಲ ಒರೆಸಿದ್ದಾದಮೇಲೆ ತಿಂಡಿ ಮಾಡೋಣ ಅಂತ ಹೇಳಿ ನೀಟಾಗೆಲ್ಲ ವಾರದ ದಿನ ಬೆಳಗ್ಗೆನೇ ನನಗೆ ನೆಲ ತೊಳೆದ್ರೇ ಸಮಾಧಾನ. ಅದಕ್ಕೇ ಎಲ್ಲನ ಬಟ್ಟೆಗೇ ತೊಳಿತಾ ಇದ್ದೀನಿ. ಮಾಪಲ್ಲಿ ತೊಳೆದ್ರೆ ಅಷ್ಟು ಚೆನ್ನಾಗಿ ಕ್ಲೀನ್ ಆಗಲ್ಲ, ಯಾಕಂದರೆ ಮಣ್ಣು ಎಲ್ಲ ಜಾಸ್ತಿ ನಮ್ಮ ಮನೆಯಲ್ಲಿ ಹಳೆ ಮನೆ ಆಗಿರೋದ್ರಿಂದ ಮಣ್ಣು ಜಾಸ್ತಿ ಸೋರುತ್ತೆ. ಅದಕ್ಕೇ ಯಾವಾಗಾದರೂ ಮಿಕ್ಕಿದ ಟೈಮ್ನಾಗ ಯಾವಾಗಾದರೂ ಒರೆಸ್ಬೇಕಂದ್ರೆ ಮಾಪಲ್ಲಿ ಒರೆಸ್ತೀನಿ. ವಾರದ ದಿನ ಶನಿವಾರ ಮಂಗಳವಾರ ಎಲ್ಲನೇ ನೀಟಾಗಿ ತೊಳ್ಕೊಬೇಕು. ಸಿಂದೆಗಳದ್ದು ಗೊಂದೆಗಳದ್ದು ಎಲ್ಲನ ನೀಟಾಗಿ ಎಲ್ಲನ ಮಣ್ಣು ಎಲ್ಲನ ಧೂಳು ಎಲ್ಲ ಇರುತ್ತಲ್ಲ, ಅದಕ್ಕೆ ಬಟ್ಟೆಲೇ ತೊಳಿತೀನಿ. ಒಂದು ಸತಿ ಜಾಸ್ತಿ ನೀರು ಬಿಟ್ಟು ಒರೆಸ್ಬಿಟ್ಟು ಆಮೇಲೆ ಹಿಂಡಿ ನೀಟಾಗಿ ಒರೆಸಿದ್ರೆ, ಕಾಟನ್ ಬಟ್ಟೆ ಚೆನ್ನಾಗಿ ಇರೋ ಅಂಥದ್ದು ತಗೊಬಿಟ್ರೆ ನೀಟಾಗಿ ಕ್ಲೀನಾಗುತ್ತೆ. ಬಂಡೆನೂ ತುಂಬ ಚೆನ್ನಾಗಿ ಕಾಣ್ತವೆ ಬಟ್ಟೆಲಿ ಒರೆಸಿದ್ರೆ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತವೆ, ಹಾಗೆ ಚೆನ್ನಾಗೂ ಕಾಣಿಸ್ತಾ ಇರ್ತವೆ. ಅದಕ್ಕೇ ನಾನು ಎಲ್ಲನ ಬಟ್ಟೆಲೇ ಒರೆಸ್ತಾ ಇದ್ದೀನಿ. ಮಂಚದ ಕೆಳಗಡೆ ಎಲ್ಲ ತುಂಬ ಧೂಳಿರುತ್ತಲ್ಲ, ಅದಕ್ಕೆ ಒರೆಸ್ತಾ ಇದ್ದೀನಿ. ಹಾಗೆ ಫ್ಯಾನನ್ನು ಹಾಕ್ಕೊಂಡಿದ್ದೀನಿ. ಫ್ಯಾನ್ ಹಾಕ್ಕೊಂಡ್ರೆ ಬೇಗ ಅತ್ಲಾಗೆ ಹೆಂಗೋ ಆರುತ್ತೆ. ಈಗ ನಮ್ಮ ಮನೆಗೆ ನನ್ನ ಮಗಳು ಇದ್ದಾಳಲ್ಲ, ಅವಳು ನೆಲ ಒರೆಸ್ತಾ ಇದ್ರೂ ಅದರಲ್ಲೇ ತುಳ್ಕೊಂಡು ಓಡಾಡೋದು ಜಾಸ್ತಿ. ಅದಕ್ಕೋಸ್ಕರ ನಾನು ಫ್ಯಾನ್ ಹಾಕ್ಕೊಂಡು ನೆಲ ಒರೆಸ್ತಾ ಇದ್ದೀನಿ, ಬೇಗ ಆರುತ್ತೆ ಅಂತ ಹೇಳಿ. ಇವಾಗೆಲ್ಲ ಕೇಳ್ತಾಯಿದ್ರಿ ನಿಮಗೆ ಪಾಪು ಐತೆ, ನೀವು ಹೆಂಗೆಲ್ಲ ಕೆಲಸ ಮಾಡ್ಕೊಂತೀರಾ ಅಂತೇಳಿ. ನಾವು ಎದ್ದೇಳೋದು ಬೆಳಗ್ಗೆ 6 ಗಂಟೆಗೇ, ಅವಳು ಎದ್ಬಿಡ್ತಾಳೆ 6 ಗಂಟೆಗೇ. ಅದಕ್ಕೇ ಇವತ್ತು ಬಾಗಿಲೆಲ್ಲ ತೊಳೆದಿದ್ದಾರೆ ಆಲೇ ನಮ್ಮ ಅಜ್ಜಿ. ನಾನು ಸ್ವಲ್ಪ ಹೊತ್ತು ಇವತ್ತು ಲೇಟ್ ಆಯಿತು ಎದ್ದೇಳೋದು, 6:30 7 ಗಂಟೆ ಆಯಿತು. ಹಾಗೆ ಸ್ವಲ್ಪ ಬೇರೆ ಕೆಲಸಗಳೆಲ್ಲ ಇದ್ವು, ಅದನ್ನೆಲ್ಲ ಮುಗಿಸ್ಕೊಂಡು ನೋಡಿ ಎಲ್ಲ ಒರೆಸ್ತಾ ಇದ್ದೀನಿ ನೆಲನ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಬಂಡೆಗಳು, ತೊಳೆದಾಗ ಒಂಥರ ಏನೋ ಚೆನ್ನಾಗಿ ಕಾಣಿಸ್ತಾ ಇರ್ತವೆ. ಅದಕ್ಕೆಲ್ಲ ನಾನು ಒಂದು ಸತಿ ನೀರು ಬಿಟ್ಟು ಒರೆಸಿ ಆಮೇಲೆ ಹಿಂಡಿ ಒರೆಸ್ಬೇಕು, ಎಷ್ಟು ಚೆನ್ನಾಗಿ ಕಾಣ್ತದೆ. ನಾನು ಕಾಟನ್ ಬಟ್ಟೆ ತಗೊಂಡಿದ್ದೀನಿ, ಟವಲಿಂದು ಹಳೆ ಬಟ್ಟೆ ಇರುತ್ತಲ್ಲ ಅದನ್ನು ತೊಗೊಂಡು ಒರೆಸ್ಬಿಟ್ರೆ ತುಂಬ ಚೆನ್ನಾಗಿ ನೀಟಾಗ್ತವೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇರ್ತವೆ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮನೆ ಬಗ್ಗೆ ಸ್ವಲ್ಪ ಜನ ಎಲ್ಲರೂ ಕಮೆಂಟ್ ಮಾಡಿದ್ರಿ, ನೀವು ಗ್ರಾನೈಟ್ ತೊಗೊಂಬಂದ್ರಲ್ಲ ಎಷ್ಟಾಯಿತು ದುಡ್ಡು ಅಂತ ಹೇಳಿ. ಅದು ನಮಗೆ ಗೊತ್ತಿಲ್ಲ, ಮೇಸ್ತ್ರಿ ಅವ್ರಿಗೆ ಗೊತ್ತು. ನಾವು ಮೇಸ್ತ್ರಿ ಕಡೆ ಅಮೌಂಟ್ ಕೊಡ್ತೀವಿ, ಅವರೇ ತೊಗೊಂಬರ್ತಾರೆ. ಅದನ್ನು ಕೇಳ್ಕೊಬಿಟ್ಟು ಅವ್ರ ಹತ್ರ ಎಷ್ಟಾಯಿತು ಅಂತ ಹೇಳಿ ಎಲ್ಲ ಕೇಳಿ ನಿಮ್ಮ ಜೊತೆ ಖಂಡಿತ ನಾನು ಶೇರ್ ಮಾಡ್ಕೊಳ್ತೀನಿ. ಮನೆದಿನ್ನೂ ಲೆಕ್ಕ ಹಾಕಿಲ್ಲ, ಎಷ್ಟಾಯಿತು ಏನು ಅಂತ ಹೇಳಿ ಕೊನೆಗೆಲ್ಲ ಆದಮೇಲೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತೀನಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಆಯಿತು ಅಂತೇಳಿ. ಇವಾಗಿನ್ನೂ ಅಷ್ಟು ಲೆಕ್ಕ ಸಿಗ್ತಾ ಇಲ್ಲ, ಎಲ್ಲ ಬರೆದಿಟ್ಟಿದ್ದೀವಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಆಗೈತೆ ಏನು ಎತ್ತ ಅಂತೇಳಿ ಎಲ್ಲ ಬರೆದಿಕ್ಕಿದ್ದೀವಿ. ಮೇಸ್ತ್ರಿ ಅವ್ರಿಗೆ ಎಷ್ಟು ಕೊಟ್ಟಿದ್ದೀವಿ, ನಾವು ನಮ್ಮ ಕಡೆಯಿಂದ ಎಷ್ಟು ಖರ್ಚು ಮಾಡಿದ್ದೀವಿ ಅಂತ ಅದನ್ನೆಲ್ಲ ಬರೆದಿಟ್ಟಿದ್ದೀವಿ. ಅದನ್ನೆಲ್ಲ ನಾನು ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ನಮ್ಮ ಮನೆಯಲ್ಲಿ ಅಲ್ಲೇ ಸೊರೆ ತೊಗೊಂಬಂದು ಇಕ್ಕಿದ್ದೀವಿ. ಬೇಸಿಗೆ ಎಲ್ಲ ಬಿಸಿಲು ಜಾಸ್ತಿ, ತಣ್ಣನೆ ನೀರು ಕುಡಿಬೇಕು ಅನಿಸುತ್ತೆ. ಅದಕ್ಕೆ ಎಷ್ಟು ಕುಡಿದ್ರೂ ಬಾಯಾರಿಕೆ ಹೋಗ್ತಾ ಇರಲಿಲ್ಲ. ಅದಕ್ಕೇ ನಾವು ಗುಡಾಣ ಅಂತಲೂ ಅಂತಾರೆ, ಮತ್ತು ಇದನ್ನು ಬಾನಿ ಅಂತಲೂ ಅಂತಾರೆ, ಸೋರೆ ಅಂತಲೂ ಅಂತಾರೆ. ಒಂದೊಂದು ಊರ ಕಡೆಗೆ ಒಂದೊಂದು ಥರ ಕರೀತಾರೆ. ನಾವು ಇದನ್ನು ಸೋರೆ ಅಂತ ಕರಿತೀವಿ. ತುಂಬ ತಣ್ಣಗಿರ್ತವೆ ನೀರು, ಎಷ್ಟು ಕುಡಿದ್ರೂ ಕುಡಿಬೇಕು ಅನ್ಸುತ್ತೆ. ತುಂಬ ಅಂದರೆ ತುಂಬ ತಣ್ಣಗಾಗ್ತವೆ. ಫ್ರಿಜ್ಜಾಗಿರೋ ನೀರೆಲ್ಲ ಕುಡಿಬಾರ್ದು. ಈ ಥರ ಸೋರೆಗೆ ಹಾಕ್ಕೊಂಡು ನೀರು ಕುಡಿದ್ರೆ ಇಂಥ ಬೇಸಿಗೆ ಕಾಲದಾಗೆ ಆರೋಗ್ಯಕ್ಕೆ ಒಳ್ಳೆಯದು. ಫ್ರಿಜ್ಜಲ್ಲಿರೋ ಕುಡಿದ್ರೆ ನೆಗಡಿ ಮತ್ತು ಏನೇನೋ ಕಾಯಿಲೆಗಳು ಎಲ್ಲನ. ಅದಕ್ಕೋಸ್ಕರನ ನಾವು ಈ ಥರ ಸೋರೆ ತೊಗೊಂಬಂದು ಅದ್ರಾಗ ಹಾಕಿ ಕುಡಿತೀವಿ. ತುಂಬ ಅಂದರೆ ತುಂಬ ತಣ್ಣಗಿರ್ತವೆ. ಎಷ್ಟು ಕುಡಿದ್ರೂ ಹೊಟ್ಟೆ ತುಂಬ ಬರೀ ನೀರೇ ಕುಡಿಬೇಕು ಅನಿಸುತ್ತೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ತುಂಬ ಬಿಸಿಲು ಆಲೆ ನಮ್ಮ ಕಡೆ. ನಿಮ್ಮ ಕಡೆ ಎಲ್ಲ ಬಿಸಿಲು ಹೇಗಿದೆ ಅಂತ ಹೇಳಿ ಹೇಳಿ. ಎಲ್ಲ ಒರೆಸ್ತಾ ಇದ್ದೀನಿ ನೋಡಿ. ಹಿಂಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಲ ಒರೆಸಿದಾಗ ನಮ್ಮ ಮನೆಗಂತೂ ತಣ್ಣಗಿರುತ್ತೆ. ಹಳೆ ಮನೆ ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿರುತ್ತೆ ತಣ್ಣಗೆ. ನೆಲದಲ್ಲಿ ಇವಾಗ ನೆಲ ಒರೆಸ್ಬಿಟ್ಟು ಮಲ್ಕೊಬಿಟ್ರೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಇನ್ನು ತಿಂಡಿ ಮಾಡಿಲ್ಲ, ತಿಂಡಿ ಮಾಡಬೇಕು. ಇವಾಗೆಲ್ಲ ನೆಲ ಒರೆಸ್ಬಿಟ್ಟು ನಮ್ಮ ಅಜ್ಜಿ ಬೆಳಗ್ಗೆನೇ ಎದ್ದೇಳ್ತಾರಲ್ಲ, ಅವರು ಹೊರಗಿಂದೆಲ್ಲನ ಕಸ ಹೊಡೆದ್ಬಿಟ್ಟು ಹೊರ್ಗಡೆದೆಲ್ಲ ಆಲ್ರೆಡಿ ಅಲ್ಲೇ ಬಂಡೆಗಳೆಲ್ಲ ತೊಳೆದಿದ್ದಾರೆ. ಅಲ್ಲಿ ನೀರು ಹಾಕಿ ಸ್ವಲ್ಪ ಸೋಪಿನ ಪುಡಿ ಎಲ್ಲ ಹಾಕಿ ಕಡ್ಡಿ ಪೊರ್ಕೆ ತಗೊಂಡು ಎಲ್ಲ ಗುಡಿಸ್ಬಿಡ್ತಾರೆ ಅವರು ಹೊರಗಿಂದೆಲ್ಲನ. 5 ಗಂಟೆಗೆ ಎದ್ದು ಬಿಡ್ತಾರಲ್ಲ, ಎಲ್ಲ ಮಾಡ್ತಾರೆ. ನಾವು ಸ್ವಲ್ಪ 6:30 7 ಗಂಟೆ ಆಗುತ್ತೆ ನಾನು ಎದ್ದೇಳೋ ಅಷ್ಟೊತ್ತಿಗೆ. ಒಂದೊಂದು ದಿನ ಒಂದೊಂದು ದಿನ ಬೇಗ ಎದ್ದೇಳ್ತೀನಿ, ಒಂದೊಂದು ದಿನ ಬೇಗ ಎದ್ದೇಳೋದಿಲ್ಲ. ಎಲ್ಲ ಆಯಿತು, ಅದಕ್ಕೆಲ್ಲ ಮ್ಯಾಟ್ ಹಾಕ್ತಾಯಿದ್ದೀನಿ. ತಿಂಡಿ ಮಾಡೋಕೆ ನಮ್ಮ ಅಜ್ಜಿ ಎಲ್ಲ ತರಕಾರಿ ಎಲ್ಲ ಹೆಚ್ಚುತ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಎಲ್ಲ ನೆಲ ಒರೆಸ್ತಾ ಇದ್ದೀನಿ. ನೆಲ ಒರೆಸಿದ್ದು ಎಲ್ಲ ಆದಮೇಲೆ ನಾನು ಒಗ್ಗರಣೆ ಮಾಡ್ತೀನಿ. ಅವರು ಏನೇನು ಬೇಕೋ ಎಲ್ಲ ಕೊಟ್ಟರೆ ಅವರಿಗೆ ಹಚ್ಕೊಡ್ತಾರೆ. ಅವ್ರಿಗೆ ತಿಂಡಿ ಈ ಥರ ಪಲಾವು ಮತ್ತು ಇಡ್ಲಿ, ಪಡ್ಡು ಈ ಥರ ತಿಂಡಿಗಳೆಲ್ಲ ಅವ್ರಿಗೇನು ಮಾಡೋದಕ್ಕೆ ಬರೋದಿಲ್ಲ, ಎಲ್ಲ ಹಚ್ಕೊಡ್ತಾರೆ, ನಾನು ಮಾಡ್ಬೋದು. ಸಾಂಬಾರು ಅಂಥದ್ದಾದರೆ ಅವ್ರು ಮಾಡ್ತಾರೆ. ಅದಕ್ಕೋಸ್ಕರ ತಿಂಡಿಗೆಲ್ಲ ಹಚ್ಚುತ್ತಾ ಇದ್ದಾರೆ ಅವರು. ನಾನೆಲ್ಲನ ಇವಾಗ ನೆಲ ಒರೆಸಿದ್ದಾಯಿತು, ತಿಂಡಿ ಮಾಡಬೇಕು. ಇನ್ನು ನಮ್ಮ ಮನೆಯವರು ನೀರು ಬಿಡೋಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ ಮನೆ ಹತ್ರ. ಹೊಸ ಮನೆ ಹತ್ರ ಕ್ಯೂರಿಂಗ್ ಮಾಡೋದು ಇನ್ನೂ ಸ್ವಲ್ಪ ಐತೆ. ಪ್ಲಾಸ್ಟಿಂಗ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆದಂಗೆ ಆಯಿತು. ಅದಕ್ಕೋಸ್ಕರ ಕ್ಯೂರಿಂಗ್ ಮಾಡಬೇಕಲ್ಲ, ಅದಕ್ಕೆ ಬೆಳಗ್ಗೆನೇ 6 ಗಂಟೆಗೆ ಎದ್ದು ಹೋಗ್ತಾರೆ. ಅದಕ್ಕೆ ನಾನೆಲ್ಲ ಬಾಗಿಲೆಲ್ಲ ಒರೆಸ್ಬಿಟ್ಟು ಬಟ್ಟೆ ಇಡ್ತಾಯಿದ್ದೀನಿ. ವಾರದ ದಿವಸ ಹಿಂಗೆ ಬಾಗಿಲು ತೊಳೆದು ಬಟ್ಟಿಟ್ಟು ಎಲ್ಲ ಹೂವು ಇಟ್ಟರೆ ಬಾಗಿಲಿಗೆ ಒಂಥರ ಏನೋ ಕಳೆ. ನೋಡಿ, ಎಲ್ಲ ಬಟ್ಟೆ ಇಡ್ತಾಯಿದ್ದೀನಿ. ನಮ್ಮ ಅಜ್ಜಿ ತರಕಾರಿ ತಗೊಂಬರೋಕೆ ಅದಕ್ಕೂ ಹೋಗ್ತಾ ಇದ್ದಾರೆ.
ನೋಡಿ, ಎಲ್ಲ ಬಾಗಿಲೆಲ್ಲ ತೊಳೆದಿದ್ದೀವಿ. ಬಾಗಿಲೆಲ್ಲ ತೊಳೆದು ನಮ್ಮ ಅಜ್ಜಿನೇ ರಂಗೋಲಿ ಹಾಕಿದ್ದಾರೆ. ನಮ್ಮ ಮನೆಯವರು ಬಂದರು ಮುಖ ತೊಳ್ಕೊಂಡು, ಇನ್ನೂ ಟೀ ಕುಡ್ದಿಲ್ಲ, ನಾನು ಕುಡ್ದಿಲ್ಲ. ನಮ್ಮ ಮನೆಯವರು ಬಂದಮೇಲೆ ಒಂದೇ ಸತಿ ನಾನು ಟೀ ಮಾಡೋದು. ನಮ್ಮ ಅಜ್ಜಿಯವರು ಎದ್ದು ಬೆಳಗ್ಗೆನೇ ಅವರು 5:30 6 ಗಂಟೆಗೆ ಎದ್ದೇಳ್ತಾರಲ್ಲ, ಅವಾಗ ಅವರು ಟೀ ಮಾಡ್ಕೊಂಡು ಕುಡಿತಾರೆ. ನೋಡಿ, ಎಲ್ಲ ನೆಲ ಒರೆಸಿ ಬಾಗಿಲಿಗೆ ಎಲ್ಲ ಬಟ್ಟಿಟ್ಟು ಹೂವು ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣ್ತೈತೆ. ಎಲ್ಲ ನೆಲ ತೊಳೆದಿರೋದಕ್ಕೆ ಮನೆ ಒಂಥರ ಎಷ್ಟು ಚೆನ್ನಾಗಿ ಕಾಣ್ತೈತೆ. ಎಲ್ಲ ಕಸ ಅಲ್ಲೇದಲ್ಲೇ ಅಳ್ಟ್ಕೊಂಡು ಎಲ್ಲ ಅಳ್ಟ್ಕೊಂಡ್ರೆ ಏನೋ ಒಂಥರ ಸೋಂಬೇರಿತನ ಬಂದ್ಬಿಡುತ್ತೆ. ಅದಕ್ಕೆ ನನಗೆ ಬೆಳಗ್ಗೆನೇ ನೆಲ ಒರೆಸಿ ಎಲ್ಲ ಈ ಥರ ನೀಟಾಗಿ ರೆಡಿ ಮಾಡಿದ್ರೇ ಒಂಥರ ಮನ್ಸಿಗೆ ಸಮಾಧಾನ. ಒಂದು ದಿವಸ ಹಂಗೆ ಕಸ ಅಟ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ಏನು ಕೆಲಸ ಮಾಡೋದಕ್ಕೂ ಮನಸ್ಸಿರೋದಿಲ್ಲ. ಅದಕ್ಕೆ ಬೆಳಗ್ಗೆ ನಾನು ಏನೇ ಕೆಲಸ ಇದ್ದರೂ ಮುಗಿಸ್ತೀನಿ. ನಮ್ಮ ಮನೆಯವ್ರು ಮುಖ ತೊಳ್ಕೊಂಡು ಬಂದರು, ಅದಕ್ಕೆ ಟೀ ಮಾಡೋಣ ಅಂತೇಳಿ ಟೀಗೆ ಇಟ್ಟಿದ್ದೀನಿ. ಟೀ ಮಾಡ್ಕೊಂಡು ಕುಡಿದು ಆಮೇಲೆ ತಿಂಡಿ ಮಾಡೋಣ ಅಂತೇಳಿ ನಮ್ಮ ಅಜ್ಜಿ ಎಲ್ಲ ತರಕಾರಿ ಹೆಚ್ಚಿಕೊಡ್ತಾ ಇದ್ದಾರೆ. ಆಮೇಲೆ ಬೇಗ ಒಗ್ಗರಣೆ ಮಾಡಿಬಿಡ್ತೀನಿ. ಟೀ ಅಲ್ಲೇ 8:30 ಆಗೈತೆ, ಇವಾಗ ಟೀ ಕುಡಿತಾ ಇದ್ದೀವಿ. ಹೊರ ಕೂತ್ಕೊಂಡು ಕುಡಿತಾ ಇದ್ದೀವಿ ಟೀನ. ನಮ್ಮ ಮನೆಯವ್ರು ಯಾರೋ ಅಂಗಡಿಗೆ ಬಂದಿದ್ದರು, ಹೋಗಿದ್ದಾರೆ ಏನೋ ಕೊಟ್ಟು ಬರೋಕ್ಕೆ. ಅದಕ್ಕೆ ಬಂದರು ಅವರು, ನಾವು ಇಬ್ಬರು ಮಾತಾಡಿಕೊಂಡು ಟೀ ಕುಡಿತಾ ಹಾಗೆ ಇನ್ನು ಟೈಮ್ ಆಯ್ತು. ಆಲೇ ನಮ್ಮ ಮಗಳು ಅವಳು ಆಲೇನೆ ಹಲ್ಲುಜ್ಜುತ್ತಾ ಇದ್ದಾಳೆ. ಅದಕ್ಕೆ ಇನ್ನೂ ತಿಂಡಿ ರೆಡಿ ಆಗಿರಲಿಲ್ಲ. ಅದಕ್ಕೆ ಇವಾಗ ತಿಂಡಿ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಅದನ್ನೆಲ್ಲ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ತರಕಾರಿ ಎಲ್ಲ ರೆಡಿ ಮಾಡಿದ್ದಾರೆ ನಮ್ಮ ಅಜ್ಜಿ. ಮಾಡ್ತಾಯಿದ್ದೀನಿ ಪಲಾವು. ತರಕಾರಿ ಎಲ್ಲ ಹಚ್ಚಿದ್ರು, ಅದನ್ನೆಲ್ಲ ನೋಡಿ ಟೀ ಕುಡಿಯೋಕ್ಕೂ ನನಗೆ ಟೈಮ್ ಇಲ್ಲ. ಟೀ ಕುಡಿತಲೇ ಹಾಗೆ ತಿಂಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ಬೆಳಗ್ಗೆ ಟೈಮು ಸ್ವಲ್ಪ ಬೇಗ ಬೇಗ ಮಾಡಿದ್ರೇ. ನೋಡಿ, ಎಣ್ಣೆ ಕಾಯಿತು. ಎಣ್ಣೆ ಕಾಯ್ದಿದ್ದಾದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ತುಂಬ ಕೆಲಸ, ಎಷ್ಟು ಬೇಗ ಎದ್ದು ಕೆಲಸ ಮಾಡಿದ್ರೂ ಕೆಲಸಗಳು ಆಗೋದಿಲ್ಲ. ನೋಡಿ, ಎಣ್ಣೆ ಕಾದ್ಮೇಲೆ ತರಕಾರಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಬಿಟ್ಟು ಆಮೇಲೆ ಇದು ಮಸಾಲೆ, ರುಬ್ಬಿರೋಂಥ ಮಸಾಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದೆಲ್ಲ, ಕೊತ್ತಂಬರಿ ಪುದೀನ ಅದೆಲ್ಲ ಇರುತ್ತಲ್ಲ, ಅದನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಜಾಸ್ತಿ ಮಸಾಲೆ ಹಾಕೋದಕ್ಕೆ ಹೋಗೋದಿಲ್ಲ ಪಲಾವ್ಗೆ. ನಮ್ಮ ತಾತ ನಮ್ಮ ಅಜ್ಜಿಯವರು ಜಾಸ್ತಿ ಮಸಾಲೆ ಹಾಕಿದ್ರೆ ತಿನ್ನಲ್ಲ, ಬಿಸಿಲು ಬೇರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳಿ ಏನು ಜಾಸ್ತಿ ಹಾಕಲ್ಲ. ಒಂದೇ ಒಂದು ಪೀಸ್ ಚಕ್ಕೆ, ಒಂದು ಎರಡು ಲವಂಗ ಅಷ್ಟೇ. ನಾನು ಜಾಸ್ತಿ ಮಸಾಲೆ ಏನು ಯೂಸ್ ಮಾಡೋದಿಲ್ಲ ಪಲಾವ್ಗೆ. ಮಸಾಲೆ ಹಾಕಿದ್ರೆ ಅವರು ತಿಂಬಲ್ಲ ಅಂತೇಳಿ ನಾನು ಕಡಿಮೆನೇ ಹಾಕೋದು. ಅಕ್ಕಿ ತಗೊಂಬರೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಇದೆಲ್ಲ ಹಾಕಿ ನೀರು ಹಾಕಿದ್ದೀನಿ. ನೀರು ಹಾಕಿ ಅಕ್ಕಿ ಎಲ್ಲ ತೊಳೆದಿಟ್ಟಿದ್ದೀನಿ. ನನ್ನ ಮಗಳು ನೋಡಿ, ಅವಳಿಗೆ 2-3 ದಿವಸದಿಂದ ಜ್ವರ, ತುಂಬ ಅಂದರೆ ತುಂಬ ಜ್ವರ, ನೆಗಡಿ, ಕೆಮ್ಮು.
ನಂದಿತಾ.
ಅವಳ ಮುಖ ಅಂತೂ ಹೆಂಗಾಗೈತೆ ನೋಡಿರಿ. ಅವ್ರ ಅಪ್ಪಾಜಿ ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಮನೆಯವರು ನಮ್ಮ ಮಗಳಿಗೆಲ್ಲ ರೆಡಿ ಮಾಡೋದು, ಪೌಡ್ರು ಬೊಟ್ಟು ಎಲ್ಲ ಹಾಕೋದು ಎಲ್ಲ ರೆಡಿ ಮಾಡ್ತಾರೆ. ನಮ್ಮ ಅಜ್ಜಿನೂ ಎಲ್ಲ ನನಗೆ ಎಲ್ಪ್ ಮಾಡ್ತಾರೆ, ನಮ್ಮ ಮನೆಯವರು ಎಲ್ಪ್ ಮಾಡ್ತಾರೆ. ಅದಕ್ಕೋಸ್ಕರ ನನಗೆ ವೀಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಇನ್ನಿಲ್ಲ, ಅಕ್ಕಿ ಹಾಕ್ಬೇಕು ಅದೇಂಟು.
ನೋಡಿ, ನನ್ನ ಮಗಳಿಗೆ ಜ್ವರ ಬಂದಿರೋದ್ರಿಂದ ಮುಖ ಎಲ್ಲ ಯಾವ ರೀತಿ ಆಗೈತೆ ಅಂತೇಳಿ ಸಣ್ಣ ಬೇರೆ ಆಗಿದ್ದಾಳೆ. ಹಾಗೆ ಸಾಂಬಾರ್ಗೂ ಸ್ವಲ್ಪ ಹಚ್ಚುತ್ತಾ ಇದ್ದಾರೆ ನಮ್ಮ ಅಜ್ಜಿ. ಮಸ್ಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ ಹಚ್ಚುತ್ತಾ ಇದ್ದಾರೆ. ಕುದೀತಾ ಐತೆ. ಮಸಾಲೆ ಎಲ್ಲ ಹಾಕಿದ್ನಲ್ಲ, ಅದೆಲ್ಲ ಕುದೀತಾ ಐತೆ. ಇವಾಗ ಅಕ್ಕಿ ತೊಳೆದಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲನ ಹಾಕ್ತಾಯಿದ್ದೀನಿ. ನೋಡಿ, ಪಲಾವ್ ಆಲ್ರೆಡಿ ಆಗಿದೆ. ಎಲ್ಲ ತೆಗೆದು ಎಲ್ಲ ನನ್ನ ಮಗಳಿಗೆ ಬಾಕ್ಸಿ ರೆಡಿ ಮಾಡಿ ಅವಳಿಗೆ ತಿನ್ನಿಸಿ ಕಳಿಸ್ದೆ. ಟೈಮ್ ಆಗಿತ್ತು, ಅದನ್ನೆಲ್ಲ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇವತ್ತು ಬೇಗ ವ್ಯಾನ್ ಬಂದುಬಿಡ್ತು. ತಿಂಡಿ ಎಲ್ಲ ರೆಡಿ ಮಾಡಿ ನಾನು ಸ್ನಾನಕ್ಕೆ ಹೋದೆ. ಸ್ನಾನನೂ ಆಯಿತು. ನನ್ನ ಮಗಳೂ ಸ್ಕೂಲಿಗೆ ಕಳಿಸಿದ್ದಾಯಿತು. ಚಿಕ್ಕವಳು ಮಲಗಿದ್ಲು. ಅದಕ್ಕೆ ಸ್ನಾನ ಮಾಡ್ಕೊಬಿಟ್ಟು ನಾನು ಪೂಜೆ ಮಾಡೋಣ ಅಂತ ಹೇಳಿ ಬಿಸಿಲಿಗೆ ತಲೆ ಒಣಗಿಸ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಸ್ನಾನ ಮಾಡ್ಕೊಂಬಂದಿದ್ದಾಯಿತು. ಇವಾಗ ಪೂಜೆ ಮಾಡಬೇಕು, ಅದಕ್ಕೇ ಇವಾಗ ರೆಡಿ ಆಗ್ತಾಯಿದ್ದೀನಿ. ಸ್ವಲ್ಪ ಸ್ನಾನ ಮಾಡಿದ್ಮೇಲೆ ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿ. ಎಲ್ಲರೂ ಕೇಳ್ತಾ ಇದ್ರಿ, ನೀವು ತುಂಬ ವೈಟ್ ಇದ್ದೀರಾ, ಏನು ಹಾಕ್ತೀರಾ, ಯಾವ ಕ್ರೀಮ್ ಹಾಕ್ತೀರಾ, ಯಾವ ಪೌಡ್ರ್ ಹಾಕ್ತೀರಾ ಅಂತ. ನಾನು ಹಾಕೋದೇ ಇಲ್ಲ ನೋಡ್ರಿ. 10 ರೂಪಾಯಿದೊಂದು ಫೇರ್ ಆ್ಯಂಡ್ ಲವ್ಲಿ, ಇದು ಒಂದು ಪಾಂಡ್ಸ್ ಪೌಡ್ರ್ ಬಿಟ್ಟರೆ ಇನ್ನೇನು ಹಾಕಲ್ಲ. ಎಲ್ಲಿಗಾದರೂ ಫಂಕ್ಷನ್ಗಳಿಗೆ ಹೋಗ್ಬೇಕಾದ್ರೆ ಲ್ಯಾಕ್ಮಿ ಪೌಡ್ರ್ ಹಾಕ್ತೀನಿ. ಇವಾಗ ಸದ್ಯಕ್ಕೆ ಹಾಕೋದೇ ನಾನಿದು.
ದೊಡ್ಡ ಫೇರ್ ಆ್ಯಂಡ್ ಲವ್ಲಿನೂ ಏನು ತರಕ್ಕೆ ಹೋಗಲ್ಲ, ಅಂಗಡಿಗೆ ಇರ್ತಾವಲ್ಲ 10 ರೂಪಾಯಿ, ನಾವು ಅವನ್ನೇ ಯೂಸ್ ಮಾಡ್ಕೊಂತೀನಿ. ಪೌಡ್ರು ನೋಡಿರಿ, ಪಾಂಡ್ಸ್ ಪೌಡ್ರು 10 ರೂಪಾಯಿದು ನಮ್ಮ ಅಂಗಡೀಲಿ ಅದನ್ನು ತೊಗೊಂಬರ್ತಿದ್ದು, ದೊಡ್ಡದು ತಗೊಂಬರ್ತಿದ್ವಿ. ಇವಾಗ ನಮ್ಮ ಮಕ್ಕಳಿಗೆಲ್ಲ ಹಿಮಾಲಯ ಹಾಕ್ತೀನಿ, ಹಿಮಾಲಯ ಪೌಡ್ರು ಕ್ರೀಮು ಅದನ್ನೆಲ್ಲ ಹಾಕ್ತೀವಿ. ಅದಕ್ಕೋಸ್ಕರ ನಾನು ಒಬ್ಬಳಿಗೆ ಅಂತೇಳಿ ನಮ್ಮ ಅಜ್ಜಿರು ಅವ್ರೇನು ಜಾಸ್ತಿ ಏನು ಪೌಡ್ರು ಅಂಥದ್ದೆಲ್ಲ ಏನು ಹಾಕ್ಯಮಲ್ಲ. ಅದಕ್ಕೋಸ್ಕರ ನಾನು 10 ರೂಪಾಯಿದೊಂದು ಅದನ್ನೇ ಇಟ್ಕೊಂಡಿದ್ದೀನಿ, ನಾನು ಒಬ್ಳಿಗೇ ಸಾಕು ಅಂತ ಹೇಳಿ. ನಾವು ಚಿಕ್ಕವರಿಂದಲೂ ಪಾಂಡ್ಸ್ ಪೌಡ್ರೇ ಯೂಸ್ ಮಾಡ್ತಾ ಇರೋದು. ನೋಡಿ, ಒಂದಿಷ್ಟು ಐಲರನ್ನು ಇಟ್ಕೊತಾ ಇದ್ದೀನಿ ಅಷ್ಟೇ. ನಾನು ಇನ್ನೇನು ಮುಖಕ್ಕೆ ಯಾವುದೇ ಬೇರೆ ಬೇರೆ ಕ್ರೀಮ್ಗಳಾಗಲಿ ಪೌಡ್ರುಗಳಾಗಲಿ ನಾವೇನು ಹಾಕ್ಯಮಲ್ಲ. ಇವೇನೇ ನಮ್ಮ ಮನೆಗೆ ಏನಿರುತ್ತೋ ಅದನ್ನೇ ಇವತ್ತು ನಾನು ಯಾವ್ದು ಯೂಸ್ ಮಾಡ್ತೀನಿ ಅಂತ ಹೇಳಿ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ರೆಡಿಯಾಗಿದ್ದಾಯಿತು, ಇನ್ನು ಪೂಜೆ ಮಾಡಬೇಕು.
ನೆಲ ಒರೆಸಿದ್ದೀನಲ್ಲ, ಸ್ನಾನನೂ ಮಾಡಿದೆ, ಅದಕ್ಕೆ ಪೂಜೆನೂ ಮಾಡಿಬಿಡೋಣ, ಪೂಜೆ ಮಾಡ್ಕೊಂಡು ತಿಂಡಿ ತಿನ್ನೋಣ ಅಂತ ಹೇಳಿ ಎಲ್ಲ ರೆಡಿ ಆಗಿದೆ. ಅದಕ್ಕೆ ಸ್ವಲ್ಪ ತಲೆ ಬೇರೆ ಹಸಿ ಇತ್ತಲ್ಲ, ಅದಕ್ಕೆ ಹಂಗೆ ಕಟ್ಕೊಂಡಿದ್ದೀನಿ. ಪೂಜೆ ಮಾಡಿಬಿಟ್ಟು ಆಮೇಲೆ ಬೇಕಾದರೆ ನಾನು ಬಿಸಿಲಿಗೆ ಒಣಗಿಸ್ಕೊಂಡ್ರು ಚಿಕ್ಕ ಬಿಡಿಸ್ಕೊಂಡ್ರೆ ಆಯಿತು ಅಂತೇಳಿ ಹಳೆ ಹೂವು ಎಲ್ಲ ಇದ್ವಲ್ಲ ಅವನ್ನೆಲ್ಲ ತೆಗಿತಾ ಇದ್ದೀನಿ. ತೆಗ್ದಿದ್ದಾಯಿತು, ಇವಾಗೆಲ್ಲ ರೆಡಿ ಮಾಡಿದೆ. ಎಲ್ಲ ಫೋಟೋ ಎಲ್ಲ ಒರೆಸ್ಬಿಟ್ಟು ಬಟ್ಟೆ ಎಲ್ಲ ಇಟ್ಟು ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ಫೋಟೋಕ್ಕೆಲ್ಲ ಹೂವು ಇಟ್ಟರೆ ಸೇವಂತಿಗೆ ಹೂವನ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಯಿತು, ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಚಾನಲ್ ಮಾನಿಟೈಸೇಷನ್ ಆನ್ ಆಗಿಲ್ಲ, ಇವಾಗ ಆನ್ ಆಗಲಿ ಅಂತೇಳಿ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ. 1000 ಸಬ್ಸ್ಕ್ರೈಬ್ ಆಗಿದೆ, 4000 ವಾಚ್ ಟೈಮಿಂಗ್ಸ್ ಕಂಪ್ಲೀಟ್ ಆಗಿಲ್ಲ. 1000 ಸಬ್ಸ್ಕ್ರೈಬ್ ಏನು ಬೇಗ ಆಗಿಬಿಡುತ್ತೆ, ವಾಚ್ ಟೈಮಿಂಗ್ಸ್ ಕಂಪ್ಲೀಟ್ ಮಾಡೋದಿದೆಯಲ್ಲ ಅದೇ ಇರೋದು. ಅದಕ್ಕೆ ಬೇಗ ಆಗ್ಲಪ್ಪ ಅದು ಅಂತೇಳಿ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದ ಎಷ್ಟು ಕೆಲಸ ಇತ್ತು ಅಂತ ಹೇಳಿ. 10:30 ಆಯಿತು, ಇವಾಗ ಮುಗೀತು ಕೆಲಸ ಎಲ್ಲನ. ಪೂಜೆ ಆಯಿತು, ತಿಂಡಿನೂ ಮಾಡಿದ್ವಿ. ಪೂಜೆ ಮಾಡಿಕೊಂಡು ತಿಂಡಿ ಮಾಡಿಕೊಂಡು ಇವಾಗ ನಾವು ಹೊಸ ಮನೆ ಹತ್ರ ಹೋಗೋಣ, ಸ್ವಲ್ಪ ಕೆಲಸದವ್ರು ಬಂದವರು ಇಲ್ವೋ ನೋಡೋಣ ಅಂತ ಹೇಳಿ ಹೊರಟಿದ್ದೀವಿ. ಮನೆ ಕೆಲಸ ಎಲ್ಲ ಆಯಿತು. ನನ್ನ ಮಗಳೂ ಇನ್ನೂ ಮಲ್ಕೊಂಡಿದ್ಲು, ನಮ್ಮ ಅಜ್ಜಿ ಇದ್ರಲ್ಲ ಅದಕ್ಕೆ ಬಿಟ್ಟೋಗೋಣ ಅಂತೇಳಿ ಹೊರಟಿದ್ವಿ. ಹಾಗೆ ಇದು ಹೋದ ವರ್ಷ ನಾವು ಬುಕ್ ಮಾಡಿದ್ದು, ಇದರಿಂದ ನಾವು ತುಂಬ ಮೋಸ ಹೋಗ್ಬಿಟ್ವಿ. ಅದಕ್ಕೆ ನಾನು ಇವತ್ತು ನಿಮಗೆ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀವಿ ಯಾವ ಯಾವ ಥರ ಮೋಸ ಹೋದ್ವಿ ನಾವು ಅಂತೇಳಿ. ಈಗ ಮೊಬೈಲಲ್ಲಿ ನೋಡ್ತಿರ್ತೀವಲ್ಲ, ಅವಾಗ ಅಡ್ವರ್ಟೈಸ್ಗಳೆಲ್ಲ ಬರ್ತಾ ಇರ್ತಾವಲ್ಲ. ಇಲ್ಲಿಗೆ ವರ್ಷದಲ್ಲಿ ಇದು ಬುಕ್ ಮಾಡಿ ತಗೊಂಡಿದ್ದು. ನನ್ನ ಮಗಳು ಚಿಕ್ಕವಳಿದ್ದಾಗ, ಪ್ರೆಗ್ನೆಂಟ್ ಬೇರೆ ಇದ್ದೆ ಅವಾಗ, ಮಧ್ಯಾಹ್ನ ಟೈಮ್ ಜಾಸ್ತಿ ಕರೆಂಟ್ ಹೋಗೋದು, ಅದಕ್ಕೆ ಸೆಕೆ ಅಂತ ಹೇಳಿ ನಾನು ಇದನ್ನು ಚಾರ್ಜಿಂಗ್ ಫ್ಯಾನು ಅಂತ ಹೇಳಿ ಬುಕ್ ಮಾಡಿದ್ದೆ. ಇದೇನು ಆಡೋದೇ ಇಲ್ಲ, ಬ್ಯಾಟ್ರಿಗೆ ಯಾವುದಾದ್ರೂ ಹಾಕಿದ್ರೆ ಮಾತ್ರ ಆಡುತ್ತೆ, ಅದೇನು ಅಷ್ಟು ಗಾಳಿನೂ ಬರೋದಿಲ್ಲ ಏನಿಲ್ಲ. ನಾವು ಇದರಿಂದ ತುಂಬ ಮೋಸ ಹೋದ್ವಿ, 1500 ಇದಕ್ಕೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಯಾರು ಅಡ್ವರ್ಟೈಸ್ಗಳೆಲ್ಲ ಬರ್ತಾವಲ್ಲ ಅದನ್ನೆಲ್ಲ ನೋಡಿಬಿಟ್ಟು ಯಾರೂ ಬುಕ್ ಮಾಡೋಕ್ಕೆ ಹೋಗಬೇಡಿ.
ಲಿಂಕ್ ಕೊಡ್ತಾರಲ್ಲ ಅದಕ್ಕೆ.
ಲಿಂಕ್ಗಳೆಲ್ಲ ಕೊಡ್ತಿರ್ತಾರಲ್ಲ, ಅದ್ರಾಗೆಲ್ಲ ಲಿಂಕ್ ಎಲ್ಲನ ಒತ್ತೋದಾಗಲಿ ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ, ತುಂಬ ಮೋಸ ಇವಾಗ. ಅದಕ್ಕೋಸ್ಕರ ನಾನು 1500 ದುಡ್ಡು ಸುಮ್ಮನೆ ಕಳ್ಕೊಂಡೆ. ನಿಮ್ಗೇನಾದರೂ ಬೇಕಿದ್ದರೆ ಮೀಶೋ, ಫ್ಲಿಪ್ಕಾರ್ಟು ಈ ಥರ ಆ್ಯಪ್ಗಳು ಬರ್ತಾವಲ್ಲ, ಅದ್ರಲ್ಲಿ ಬೇಕಾದರೆ ಬುಕ್ ಮಾಡ್ಕೊಳ್ಳಿ. ಅದರಲ್ಲಾದರೆ ರಿಟರ್ನ್ ಮಾಡ್ಬೋದು, ವಾಪಸ್ ಮಾಡ್ಬೋದು, ನಮ್ಗೆ ಅಮೌಂಟೂ ವಾಪಸ್ ಬರುತ್ತೆ. ಇದರಲ್ಲಾದರೆ ಯಾರನ್ನೂ ಕೇಳೋಕ್ಕಾಗುತ್ತೆ. ಅದಕ್ಕೆ 1500 ದುಡ್ಡು ಸುಮ್ಮನೆ ನಾನು ವೇಸ್ಟ್ ಮಾಡ್ಕೊಂಡೆ. ಅದಕ್ಕೆ ಇದನ್ನು ನೋಡಿದೆ ಇವತ್ತು, ಅದಕ್ಕೆ ನಾನು ಹೇಳೋಣ, ಯಾರಾದರೂ ಈಗ ಎಲ್ಲರ ಹತ್ರನೂ ಫೋನ್ಗಳು ಇರ್ತವೆ, ಯೂಸ್ ಮಾಡ್ತಾ ಇರ್ತೀರ, ನೋಡಿದ ತಕ್ಷಣ ಅಯ್ಯೋ ತಗೊಳ್ಳೋಣ ಅಲ್ವಾ ಅನಿಸುತ್ತೆ. ಅವ್ರು ಆ ಥರ ತೋರಿಸ್ತಾ ಇರ್ತಾರೆ, ತುಂಬಾ ಗಾಳಿ ಬರುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ರು. ನಾನು ಅವಾಗ ಬಿಡು ಯೂಸ್ ಆಗುತ್ತಲ್ಲ, ನಮ್ಮನೆಗೆ UPS ಹಾಕ್ಸೋಣ ಅಂತ ಅಂದ್ಕೊಂಡ್ವಿ. ಹಳೆ ಮನೆಗೆ ಇನ್ನೇನು ಹೊಸ ಮನೆಗೆ ಹೋದ್ಮೇಲೆ UPS ತರೋಣ, ಇದು ಬೇರೆ ಕಲೆಕ್ಷನ್ಗಳೆಲ್ಲ ಏನೂ ಇಲ್ಲ, ವೈರ್ ಕಲೆಕ್ಷನ್ಗಳು. ಅದಕ್ಕೋಸ್ಕರ ಇದನ್ನು ಸದ್ಯಕ್ಕೆ ತಗೊಳ್ಳೋಣ ಅಂತ ಹೋದ ವರ್ಷ ತಗೊಂಡಿದ್ವಿ ಸೆಕೆಗೆ, ಇದು ಸುಮ್ಮನೆ ವೇಸ್ಟ್ ಆಯಿತು. ಈ ಥರ ಯಾರೂ ಮೋಸ ಹೋಗಬೇಡಿ.
ಇವಾಗ ಹೊಸ ಮನೆ ಹತ್ರ ಹೋಗೋಣ ಬನ್ನಿ, ಯಾವ್ಯಾವ ಕೆಲಸ ಆಗ್ತೈತೆ ನೋಡ್ಕೊಂಬರ್ಬೇಕು. ಅದಕ್ಕೆ ಹೋಗಿ ಬರ್ತೀವಿ ಒಂದು ಸತಿ. ಎಲ್ಲ ಮನೆ ಕೆಲಸ ಎಲ್ಲ ಮುಗಿದ ಮೇಲೆ ಒಂದು ಸತಿ ಹೋಗಿ ಬರ್ತೀವಿ. ನನ್ನ ಮಗಳಿನ್ನ ಮಲ್ಕೊಂಡವಳೆ, ಇನ್ನೂ ಸ್ನಾನ ಮಾಡಿಸಿಲ್ಲ. ನಮ್ಮ ಅಜ್ಜಿ ಇದ್ದಾರೆ, ನೋಡ್ಕೊಂತಾರೆ. ನಾನು ನಮ್ಮ ಮನೆಯವರು ಹೋಗಿ ಬರ್ತೀವಿ.
ನೋಡಿ ಬಂದ್ವಿ, ಕೆಲಸದವರು ಬಂದಿದ್ದಾರೆ, ಗ್ರಾನೈಟ್ ಹಾಕೋರು. ಅವರಿಗೆ ಕುಡಿಯೋ ನೀರು ತಗೊಂಡು ನಾನು ನಮ್ಮ ಮನೆಯವರು ಬಂದ್ವಿ. ಇವರು ಹಾಕ್ತಾ ಇದ್ದಾರೆ. ಕರೆಂಟಿನ ಬೇರೆ ಸ್ವಲ್ಪ ಸಮಸ್ಯೆ, ಮಧ್ಯಾಹ್ನ ಟೈಮ್ ಜಾಸ್ತಿ ತೆಗಿತಾ ಇರ್ತಾರೆ. ಆಲ್ರೆಡಿ ಒಳಗಿಂದು ಗ್ರಾನೈಟ್ ಹಾಕೋದು ಸ್ವಲ್ಪ ಆಗೈತೆ, ಅಡುಗೆ ಮನೆ ಸ್ವಲ್ಪ ಪೆಂಡಿಂಗ್ ಐತೆ, ಮೇಲ್ಗಡೆ ರೂಮ್ ಐತೆ. ಹೆಂಗೋ ಗಿಲಾವಿಂದೆಲ್ಲ ಕಂಪ್ಲೀಟ್ ಆಯಿತು ಬೇಗನ. ಇದೊಂದು ಸ್ವಲ್ಪ ಮೆಶ್ ಹತ್ರ ಒಂದು ಸ್ವಲ್ಪ ಬಾಕಿ ಇತ್ತು, ಅದಕ್ಕೆ ಇವತ್ತು ಬಂದಿದ್ದಾರೆ, ಫಿನಿಶ್ ಮಾಡಿ ಹೋಗ್ತಾರೆ. ಹಾಗೆ ಪೈಪ್ಗಳೆಲ್ಲ ಹಾಕಿದ್ರಲ್ಲ, ಪ್ಲಂಬಿಂಗ್ ಮಾಡಿದ್ರಲ್ಲ ಎಲ್ಲ ಕೊರೆದು ಅದನ್ನೆಲ್ಲನ ಮುಚ್ಕೊಂಡ್ರು, ಅದೆಲ್ಲ ಆಯಿತು. ಇವಾಗ ಸಿಮೆಂಟ್ ಕೆಲಸ ಆಲ್ಮೋಸ್ಟು ಎಲ್ಲ ಮುಗೀತು. ಗ್ರಾನೈಟ್ ಹಾಕಿದ್ದಾರೆ. ಹಾಲಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ. ವೈಟ್ ಪಟ್ಟಿ ಹಾಕಿದ್ವಲ್ಲ, ಅದಕ್ಕೆ ಹಾಲ್ ಸ್ವಲ್ಪ ದೊಡ್ಡದಾಗಿರೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಈ ಕಡೆ ರೂಮಿಂದೂ ಆಗೈತೆ ಗ್ರಾನೈಟ್ ಹಾಕೋದು. ಕರೆಂಟ್ ಇದ್ದರೆ ಬೇಗ ಬೇಗ ಆಗುತ್ತೆ ಕೆಲಸ, ಸ್ವಲ್ಪ ಕರೆಂಟಿನ ಸಮಸ್ಯೆ. ಅವರು ಅದಕ್ಕೆ ನೈಟ್ ಟೈಮ್ ಇಲ್ಲೇ ಉಳ್ಕೊಂಡು ಹಾಕ್ತೀವಿ, ಊಟ ಕೊಡ್ರಿ ಅಂತೇಳಿ ಹೇಳಿದ್ದಾರೆ. ಜನ್ರೇಟ್ರು ತರಿಸ್ರಿ ಅಂದರು, ತರ್ಸೋಕ್ಕಾಗಲ್ಲ ಸುಮ್ಮನೆ ಇಲ್ಲಿ ಅಂತ ಹೇಳಿ ನಾವು ಅದಕ್ಕೆ ನೈಟ್ ಟೈಮ್ ಇಲ್ಲೇ ಉಳ್ಕೊಳ್ರಿ, ಊಟ ಕೊಡ್ತೀವಿ ಅಂತ ಹೇಳಿ ಹೇಳಿದ್ದೀವಿ. ಅದಕ್ಕೆ ಉಳ್ಕೊತಾರೆ. ರಾತ್ರಿ ಟೈಮ್ ಕರೆಂಟು ಚೆನ್ನಾಗಿರುತ್ತೆ, ತೆಗಿಯೋದಿಲ್ಲ. ಅದಕ್ಕೇ ರಾತ್ರಿ ಟೈಮು ಎಲ್ಲ ಹಾಕಿ ಸ್ವಲ್ಪ ಒಂದಿನ ಏನೋ ಇದ್ದರು. ಇವಾಗ ಇವತ್ತು ನೈಟು ಇರ್ತಾರೇನೋ, ಇದ್ದರೆ ಅವ್ರಿಗೆ ಸ್ವಲ್ಪ ಏನಾದರೂ ಪಲಾವು, ಚಿತ್ರಾನ್ನ ಈ ಥರ ಮಾಡಿಕೊಟ್ರೆ ಊಟ ಮಾಡ್ಕೊಂಡು ಇಲ್ಲೇ ಕೆಲಸ ಮಾಡ್ತಾರೆ. ನೋಡಿ ಈ ಕಡೆ ರೂಮಿಂದೂ ಆಗಿದೆ. ಕಬೋರ್ಡ್ ಮಾಡೋಕ್ಕಂತ ಹೇಳಿ ಸ್ವಲ್ಪ ಹೈಟ್ ಮಾಡಿದ್ದಾರೆ. ಆ ಕಡೆ ಹೈಟ್ ಇದ್ದರೆ ಚೆನ್ನಾಗೆ ಕಬೋರ್ಡ್ ಮಾಡ್ಸೋಕ್ಕೆ ಅಂತ ಹೇಳಿ ಒಂದು ಸ್ವಲ್ಪ ಹೈಟ್ ಮಾಡಿದ್ದಾರೆ. ಕಬೋರ್ಡ್ ಈ ಕಡೆ ಫುಲ್ಲು ಮಾಡಿಸ್ತೀವಲ್ಲ ಬಟ್ಟೆ ಇಟ್ಕೊಂಬಕ್ಕೆ, ಚೆನ್ನಾಗಿ ಕಾಣಿಸುತ್ತೆ ಗ್ರಾನೈಟು. ಇದು ಅಡುಗೆ ಮನೆಯದು, ಇದೊಂದು ಸ್ವಲ್ಪ ಪೆಂಡಿಂಗ್ ಐತೆ. ಸಿಂಕೂ ಆಲ್ರೆಡಿ ಎಲ್ಲ ಇಕ್ಕಿದ್ದಾರೆ. ಇದು ಅಡುಗೆ ಮನೆ ಸ್ವಲ್ಪ ಆಗಿದ್ರೆ ಮೇಲ್ಗಡೆದು ಇನ್ನೆರಡು ದಿವ್ಸಕ್ಕಾಗುತ್ತೆ. ಆಮೇಲೆ ಅಡುಗೆ ಮನೆ ಗೋಡೆಗೆ ಹಾಕೋರು ಬೇರೆ, ಬಸ್ಲು ಬಾತ್ರೂಮ್ಗೆ ಮತ್ತು ಹೊರಗಡೆ ಗೋಡೆಗೆ ಹಾಕೋರು ಬೇರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಇವಾಗ ಮನೆ ಹತ್ರ ಹೋಗ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಎಲ್ರಿಗೂ thank you.